ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು 13ನೇ ವಾರದ ಟಾಸ್ಕ್ಗಳು ಏನು, ಅಷ್ಟೇ ಯಾರ್ಯಾರು ಯಾವ ಯಾವ ಟೀಮ್, ಅದಲ್ಲದೆ ಮೊದಲನೇ ಟಾಸ್ಕ್ ಗೆದ್ದಿದ್ದು ಯಾರು, ಈಗಾಗಲೇ ಬಿಗ್ ಬಾಸ್ ಮನೇಲಿ ಟಾಸ್ಕ್ ಕೂಡ ಸ್ಟಾರ್ಟ್ ಆಗಿದೆ, ಅದ್ರ ಬಗ್ಗೆ ನೋಡೋಣ. ಅಷ್ಟೇ ಅಲ್ಲದೆ ನಾಮಿನೇಷನ್ ಟಾಸ್ಕ್ ಏನಾಗಿದೆ, ಇದೆಲ್ಲ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದು 13ನೇ ಟಾಸ್ಕ್ ಅಂತ ಇದು ಕನ್ಫರ್ಮ್ ಅಪ್ಡೇಟ್, 100% ಕನ್ಫರ್ಮ್ ಅಪ್ಡೇಟು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಳೆದ ವಾರ ನೋಡಿರ್ಬೋದು, ಬಿಗ್ ಬಾಸ್ ಮನೆ ತುಂಬಾ ರೋಚಕವಾಗಿತ್ತು ಅಂತಲೇ ಹೇಳ್ಬೋದು. ಹೌದು, ಒಂದು ಟಾಸ್ಕ್ಗಳು ರದ್ದು ಆಗಿತ್ತು, ಹೈ ವೋಲ್ಟೇಜ್ ಆಗಿತ್ತು ಅಂತ ಹೇಳ್ಬೋದು. ಜಗಳ, ದುಪ್ಪಟ ಎಲ್ಲವೂ ಆಗಿದ್ದು. ಅಷ್ಟೇ ಅಲ್ಲದೆ ಪ್ರತಿ ಸಲ ಬಿಗ್ ಬಾಸು ನಾಮಿನೇಷನ್ ಪ್ರಕ್ರಿಯೆ ಒಂದು ದಿವಸ ಇಲ್ಲಾಂದರೆ ಒಂದೂವರೆ ದಿವಸ ಇಡ್ತಿದ್ರು. ಆದರೆ ಕಳೆದ ವಾರ ಬಿಗ್ ಬಾಸ್ ಮನೇಲಿ ಟಾಸ್ಕ್ ಒಂದು ವಾರ ಪೂರ್ತಿ ನಡೀತಂತ ಹೇಳ್ಬೋದು. ಇಷ್ಟೆಲ್ಲ ನಡೆದು ಟಾಸ್ಕ್ ನಡೆದ್ರು ಆ ವಾರ ನೋ ಎಲಿಮಿನೇಷನ್ ವೀಕ್ ಅಂತಲೇ ಆಯಿತು. ಕಂಟೆಸ್ಟೆಂಟ್ಗಳು ತಾವು ನಾಮಿನೇಟ್ ಆಗಬಾರ್ದು ಅಂತೇಳಿ ಅಷ್ಟು ಕಷ್ಟಪಟ್ಟು ಆಡಿ, ಜಗಳ ಆಡಿ, ತಮ್ಮ ಟೀಮಿಗೆ ಗೆಲ್ಲಬೇಕು, ನಾವು ಯಾರನ್ನ ನಾಮಿನೇಟ್ ಮಾಡಬೇಕು ಅಂತೇಳಿ ಜಗಳ ಆಡಿ ಎಲ್ಲರನ್ನ ನಾಮಿನೇಟ್ ಮಾಡಿದರೆ ಆ ವಾರ ನೋಡಿದ್ರೆ ನೋ ಎಲಿಮಿನೇಷನ್. ಅಷ್ಟಲ್ಲದೆ ರಜತ್ ಅವ್ರ ಟೀಮ್ ಸೇವ್ ಆಗಲೇಬೇಕಂತೇಳಿ ಒಂದು ಟಾಸ್ಕ್ ಗೆಲ್ತಾರೆ. ಅದ್ರಾಗ ಐಶ್ವರ್ಯನ ಸೇವ್ ಮಾಡ್ತಾರೆ, ಆದರೂ ನೋ ಯೂಸ್. ಅಷ್ಟು ಕಷ್ಟಪಟ್ಟು ಆಟ ಆಡಿದಾರೆ ಅವರೆಲ್ಲರೂ. ಅದಕ್ಕೂ ಇವ್ರ ಪ್ರತಿಫಲ ಏನು ಬಿಗ್ ಬಾಸ್ ಕೊಟ್ಟಿದ್ದು ನೋ ಎಲಿಮಿನೇಷನ್ ವೀಕ್ ಅಂತೇಳಿ. ಗೋಲ್ಡ್ ಸುರೇಶ್ ಅವ್ರು ಹೋದ ಕಾರಣ ಹೋದ ವಾರ ನೋ ಎಲಿಮಿನೇಷನ್ ವೀಕ್ ಇತ್ತು. ಆದರೆ ಈ ವಾರ ಕನ್ಫರ್ಮಾಗಿ ಎಲಿಮಿನೇಷನ್ ಇದ್ದೇ ಇದೆ. ಈ ಸೀಸನ್ ಅಂತೂ ನೋ ಎಲಿಮಿನೇಷನ್ ಬಿಗ್ ಬಾಸ್ ಅಂತಲೇ ಹೆಸರು ಇಡ್ಬೇಕಂತಲೇ ಹೇಳ್ಬೋದು. ಅಸಲು ನೋ ಎಲಿಮಿನೇಷನ್ ವೀಕ್ ಆಗಿದೆ ಈ ಸಲ ಬಿಗ್ ಬಾಸ್ನಲ್ಲಿ. ಅಷ್ಟೇ ಅಲ್ಲದೆ ನಾಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ಲ್ಯಾಗ್ ಮಾಡ್ತಾರಂತ ಹೇಳ್ಬೋದು. ಅಷ್ಟು ಈ ಸೀರಿಯಲ್ಗಳು ಮಾಡ್ತಾರಲ್ಲ, ಆ ರೀತಿ ಈ ಬಿಗ್ ಬಾಸ್ ನಾಮಿನೇಷನ್ ಪ್ರಕ್ರಿಯೆ ಮಾಡ್ತಾರಂತ ಹೇಳ್ಬೋದು. ಒಂದೂವರೆ ದಿವಸ ತೊಗೊತಾರೆ, ಕೆಲವೊಂದು ದಿವಸ 2 ಡೇಸು ತೊಗೊತಾರೆ. ಇನ್ನು ಹೋದ ವಾರ ಅಂತೂ ಒಂದು ವಾರ ಪೂರ್ತಿ ತೊಗೊಂಡಿದ್ದಾರೆ, ಆದರೂ ನೋ ಎಲಿಮಿನೇಷನ್ ವೀಕ್ ಮಾಡ್ಕೊತಿದ್ದಾರೆ ಬಿಗ್ ಬಾಸ್ ಅವರು. ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಹೇಗಿರುತ್ತೆ, ಒಂದೂವರೆ ದಿವಸ ಇರುತ್ತೆ, 2 ದಿವಸ ಇರುತ್ತೆ ಅಂತ ನೋಡಿದ್ರೆ ಈ ವಾರ ನಾಮಿನೇಷನ್ ಪ್ರಕ್ರಿಯೆಯೂ ಅಷ್ಟೇ ಗುರುವಾರದ ಮಟ್ಟ ಇರುತ್ತೆ ಅಂತ ಹೇಳ್ಬೋದು. ಈ ವಾರ ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕಿಗೆ ಸಂಬಂಧಪಟ್ಟಿದೆ ಅಂತ ಹೇಳ್ಬೋದು. ಹೌದು, ಕಳೆದ ವಾರ ಯಾವ ರೀತಿ ನೋಡ್ರಿ ಟಾಸ್ಕ್ ರೀತಿ ನಾಮಿನೇಷನ್ ಪ್ರಕ್ರಿಯೆ ಕೊಟ್ಟಿದ್ರು, ಅದೇ ರೀತಿ ಈ ವಾರನೂ ಅಷ್ಟೇ ಟಾಸ್ಕ್ ರೀತಿಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಅರ್ಥ ಮಾಡಿಕೊ ಅನ್ನೋ ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕ್ ಬಂದು ಇದು ಟಾಸ್ಕ್ ಅಲ್ಲ, ಇದು ಜಸ್ಟ್ ಒಂದು ಆ್ಯಕ್ಟಿವಿಟಿ. ಇದು ಟಾಸ್ಕ್ ಅಂತೂ ಅಲ್ಲ, ಇದು ಆ್ಯಕ್ಟಿವಿಟಿ. ಅಂದರೆ ಕೊಡ್ತಾರಲ್ಲ ಶನಿವಾರ ಶುಕ್ರವಾರ ಆ್ಯಕ್ಟಿವಿಟಿ, ಆ ರೀತಿ ಆ್ಯಕ್ಟಿವಿಟಿ ಇದು. ಇವತ್ತು ಸೋಮವಾರ ಆ್ಯಕ್ಟಿವಿಟಿ ನೋಡಿರ್ಬೋದು, ತ್ರಿವಿಕ್ರಮ್ ಅವ್ರು ಮನೆಗೆ ಬಂದಿದ್ದಾರೆ, ಆವಾಗಲೇ ಮನೆಗೆ ಆಟ ಆಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಬಂದಾಗ ಒಂದು ಗತ್ತಿರುತ್ತೆ. ತ್ರಿವಿಕ್ರಮ್ ಅವ್ರು ವಾಪಸ್ ಬಂದಾಗ ತುಂಬ ಜನ ಶಾಕ್ ಆಗ್ತಾರೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವ್ರು ವಾಪಸ್ ಬಂದಟ್ಟಿಗೆ ಭವ್ಯರಿಗಂತೂ ಅಷ್ಟಿಷ್ಟು ಖುಷಿ ಆಗಲ್ಲ, ಅವರಂತೂ ಜಿಗ್ದಾಡ್ಬಿಟ್ಟು ಕುಣ್ದಾಡ್ಬಿಡ್ತಾರೆ, ಅಷ್ಟು ಖುಷಿ ಆಗುತ್ತೆ. ರಜತ್ ಅವ್ರಿಗೆ ಗೊತ್ತೇ ಇರುತ್ತೆ ಇವ್ರು ಹೋಗೋ ಕಂಟೆಸ್ಟೆಂಟ್ ಅಲ್ಲ, ಇವ್ರು ಟಾಪ್ 5 ಕಂಟೆಸ್ಟೆಂಟಲ್ಲಿ ಇವರು ಒಬ್ರು ಅಂತ ರಜತ್ ಅವ್ರಿಗಂತೂ ಕನ್ಫರ್ಮಾಗಿ ಗೊತ್ತಿರುತ್ತೆ. ಅವ್ರು ಇನ್ನೇ ಎಪಿಸೋಡ್ ನೋಡಿರೋ ಅವ್ರು ಯಾವ ಕಾರಣಕ್ಕೂ ಅವ್ರು ನಂಬಕ್ಕೆ ರೆಡಿ ಇರಲ್ಲ ತ್ರಿವಿಕ್ರಮ್ ಅವ್ರು ಹೋಗಿರೋದು, ಅವ್ರನ್ನ ಸೀಕ್ರೆಟ್ ರೂಮಾಗಿ ಇಟ್ಟಿರ್ಬೋದು ಅನ್ನೋದ್ರಾಗೆ ಇರ್ತಾರೆ ರಜತ್ ಅವರು. ಅದೇ ರೀತಿ ವಾಪಸ್ ಬಂದಾಗ ರಜತ್ ಅವ್ರಿಗೆ ಅಷ್ಟೇನು ಶಾಕ್ ಆಗಲ್ಲ, ಒಟ್ಟು ರಜತ್ ಅವ್ರಿಗೆ ಖುಷಿ ಆಗುತ್ತೆ. ಯಾಕಂದರೆ ಅವ್ರ ಫ್ರೆಂಡ್ ರೀತಿಯಾಗಿರ್ತಾರೆ. ಇದು ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಭವ್ಯ ಅವರು ಮೂರು ಒಂಥರ ಫ್ರೆಂಡ್ಶಿಪ್ ಝೋನ್ ಆಗಿರ್ತಾರೆ ಇವ್ರು ಮೂರು ಜನನು. ತ್ರಿವಿಕ್ರಮ್ದು ಇವಾಗಿಂದ ಅಸಲಿ ಆಟ ಶುರು ಅಂತಲೇ ಹೇಳ್ಬೋದು. ಇವಾಗ ತುಂಬಾ ತ್ರಿವಿಕ್ರಮ್ ಅವರು ಆಟ ತುಂಬಾ ಚೇಂಜ್ ಮಾಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ಐಶ್ವರ್ಯ ಅವ್ರಿಗಂತೂ ಒಂದು ರೀತಿ ಶಾಕೇ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಇನ್ನೊಂದು ಅಬ್ಸರ್ವ್ ಮಾಡಿದರೆ ಇಲ್ಲೋ, ವೀಕೆಂಡ್ನಲ್ಲಿ ಯಾವಾಗ ಭವ್ಯಗೌಡರಿಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ ನೋಡಿರಿ ಸುದೀಪ್ ಅವರು, ಆಗ ಬಿಗ್ ಬಾಸ್ ಅಂತೂ ಐಶ್ವರ್ಯ ಹಾಗೂ ಮೋಕ್ಷಿತ್ ಅವರಿಗೆ ಝೂಮ್ ಮಾಡ್ತಾರೆ. ಮೋಕ್ಷಿತ್ ಅವ್ರು ಸ್ವಲ್ಪ ಬೇಜಾರು ಮಾಡ್ಕೊಂಡಿರ್ತಾರೆ ಅಷ್ಟೇ. ಆದರೆ ಐಶ್ವರ್ಯ ಅಂತೂ ಮುಖ ಹಿಂಗೆ ಮಾಡೋದು ಹಿಂಗೆ ಮಾಡೋದು, ಇದನ್ನು ಯಾರೆಲ್ಲ ಅಬ್ಸರ್ವ್ ಮಾಡಿದ್ರೆ ನೀವು ನಿನ್ನೆ ಎಪಿಸೋಡ್ನಲ್ಲಿ, ಅಂದರೆ ಭಾನುವಾರದ ಎಪಿಸೋಡ್ ಕಿಚನ್ ಚಪ್ಪಲಿ ಸಿಗ್ತಾರೆ, ಐಶ್ವರ್ಯ ಅವ್ರಿಗೆ ಮುಖ ಸಿಡಿಸ್ಕೊಂಡು ಬಿಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಯಾಕಾದ್ರೂ ಇವಳು ಸಿಕ್ತು ಅನ್ನೋ ರೀತಿಯಲ್ಲಿ ಮುಖ ಇದು ಎಕ್ಸ್ಪ್ರೆಷನ್ ಕೊಡ್ತಿರ್ತಾರೆ. ಅವರು ತುಂಬಾ ಉರ್ಕೊಂಡಿದ್ರು ಅಂತ ಹೇಳ್ಬೋದು ಭವ್ಯಗೌಡವರಿಗೆ ಕಿಚನ್ ಚಪ್ಪಲಿ ಸಿಕ್ಕಿದ್ದು. ನೀವು ರಿಯಾಕ್ಷನ್ ನೋಡ್ಬೋದು. ಬಿಗ್ ಬಾಸ್ ಅಂತ ಅದೇ ಗತಿಯಲ್ಲಿ ಝೂಮ್ ಝೂಮ್ ಆಗಿ ಬೇರೆ ತೋರಿಸ್ತಾರೆ. ಬಿಗ್ ಬಾಸ್ ಭವ್ಯ ಕಿಚನ್ ಚಪ್ಪಲಿ ಸಿಕ್ಕಿದ್ದು ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಅಷ್ಟೇ ಇಲ್ಲದೆ ಇನ್ನು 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 ಬರೋ ಬಿಗ್ ಬಾಸ್ನೆಲ್ಲ ನಾವು ತಮ್ಮನ್ನು ತಾವು ಸೆಲ್ಫ್ ಎಲಿಮಿನೇಷನ್ ಮಾಡ್ಕೊಬೇಕಂದ್ರೆ ಒಂದು 100 ಸಲ ಯೋಚನೆ ಮಾಡ್ಬೇಕು. ಆ ರೀತಿ ಬಿಗ್ ಬಾಸ್ ಒಂದು ರೀತಿ ಪಾಠ ಕಲಿಸಿದ್ರು ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವರಿಗೆ ಇದೊಂದು ದೊಡ್ಡ ಪಾಠ, ಇನ್ನೊಂದ್ಸಲ ಈ ರೀತಿ ಮಾಡ್ಕೊಬಾರ್ದು ಅಂತ ಹೇಳಿ. ಅಷ್ಟೇ ಅಲ್ಲದೆ ಇನ್ನೊಂದೇನಪ್ಪ ಅಂತಂದರೆ, ಈ ವಾರದ ಟಾಸ್ಕ್ ಅಂದರೆ 13 ವಾರದ ಟಾಸ್ಕ್ ಅಂತೂ ಎಲ್ಲ ಕಂಟೆಸ್ಟೆಂಟ್ಗಳು ಇದು ಫೇವ್ರೆಟ್ ಟಾಸ್ಕ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಕಂಟೆಸ್ಟೆಂಟ್ ಅಲ್ಲಿ ಬಂದಿರೋ ಕಂಟೆಸ್ಟೆಂಟ್ ಈ ವಾರಕ್ಕೋಸ್ಕರನೇ ಕಾಯ್ತಿರ್ತಾರೆ ಅಂತ ಹೇಳ್ಬೋದು. ಈ ವಾರ ಬಂದು ತುಂಬ ಎಮೋಷ್ನಲ್ ವೀಕ್ ಅಂತ ಹೇಳ್ಬೋದು. ಯಾಕಂತಂದರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಈ ವಾರ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ. ಇದೇ ವಾರ ಟಾಸ್ಕ್. ಈ ವಾರ ಕ್ಯಾಪ್ಟನ್ ಭವ್ಯ ತೀರ್ಮಾನ ಅಂತಿಮ ತೀರ್ಮಾನ ಅಂತ ಹೇಳ್ಬೋದು. ಎಲ್ಲ ಟಾಸ್ಕ್ ಉಸ್ತುವಾರಿ ಕೂಡ ಹೌದು ಭವ್ಯಗೌಡರೇ ಆಗಿರ್ತಾರೆ. ಬಿಗ್ ಬಾಸ್ ಕಾಲ್ ಕಾಲಕ್ಕೆ ಟಾಸ್ಕ್ಗಳು ಕೊಡ್ತಾರೆ. ಆ ಟಾಸ್ಕ್ ಆಡ್ ಗೆದ್ದವರು ಫ್ಯಾಮಿಲಿ ಬರುತ್ತೆ ಅಂತಲೇ ಹೇಳ್ಬೋದು. ತಿರುಗಿ ದಿವಸ ಇದೇ ಆಗಿರುತ್ತೆ ಈ ವಾರದ ಟಾಸ್ಕ್. ಈ ವಾರದ ಟಾಸ್ಕ್ ಬಂದು ಅದು ಬಂದು ಫ್ಯಾಮಿಲಿ ವೀಕ್ ಅಂತಲೇ ಹೇಳ್ಬೋದು. ಈ ಫ್ಯಾಮಿಲಿ ವೀಕ್ ಅಂತ ತುಂಬ ಜನ ಕಾಯ್ತಿರ್ತಾರೆ, ಯಾರು ಫ್ಯಾಮಿಲಿ ಯಾರ್ಯಾರು ಬರ್ಬೋದು ಅಂತೇಳಿ. ಅಷ್ಟೇ ಬಿಗ್ ಬಾಸ್ ಮನೆಗೂ ಒಂಥರ ಖುಷಿ ಅಂತ ಹೇಳ್ಬೋದು. ಅವರು ಭಾಳ ದಿನ ಅನ್ಕೊಳ್ಳೋ ಅವ್ರ ಫ್ಯಾಮಿಲಿ ಮೆಂಬರ್ಸ್ ನೋಡ್ತಿರೋದು. ಅರ್ಧರಂತೂ ಮೋಕ್ಷದವರು ಹೇಳ್ತಿದ್ದಂಗೆ ತುಂಬಾ ಎಮೋಷ್ನಲ್ ಆಗಿಬಿಡ್ತಾರೆ ಅಂತಲೇ ಹೇಳ್ಬೋದು ಮೋಕ್ಷಿತ ಅವರು. ಆದರೆ ಇಲ್ಲೊಂದು ಟ್ವಿಸ್ಟ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು, ಟಾಸ್ಕ್ ಆಡಿ ಗೆಲ್ಲಬೇಕು, ಅವ್ರಿಗೆ ಮಾತ್ರ ಫ್ಯಾಮಿಲಿ ಮೆಂಬರ್ಸ್ ಬರ್ತಾರೆ, ಇಲ್ಲಾಂದರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬರಲ್ಲ. ಅದರಲ್ಲಿ ಟೈಮಿಂಗ್ ಇರುತ್ತೆ, ಇಷ್ಟೇ ನಿಮಿಷ ಅಂತೇಳಿ. ಅವ್ರ ಫ್ಯಾಮಿಲಿ ಮೆಂಬರ್ಸ್ ಬಂದಾಗ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ವಾರ completely family week, emotional week ಅಂತಲೇ ಹೇಳ್ಬೋದು ಎಲ್ಲರಿಗೂ. ಮೋಕ್ಷದವರು ಸ್ವಲ್ಪ ಎಮೋಷ್ನಲ್ ಆಗ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಐಶ್ವರ್ಯರು ಕೂಡ ಎಮೋಷ್ನಲ್ ಆಗ್ತಾರೆ. ಐಶ್ವರ್ಯ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು, ಅದಕ್ಕೋಸ್ಕರ ಐಶ್ವರ್ಯರು ತುಂಬಾ ಎಮೋಷ್ನಲ್ ಆಗ್ತಾರೆ. ಈ ವಾರ ಅಂತ ಎಲಿಮಿನೇಷನ್ ಅಂತೂ ಪಕ್ಕ ಇದೆ ಅಂತ ಹೇಳ್ಬೋದು. ಹೌದು, ಈ ವಾರ ಯಾವುದೇ ಕಾರಣಕ್ಕೂ ನೋ ಎಲಿಮಿನೇಷನ್ ವೀಕ್ ಅಲ್ಲೇ ಅಲ್ಲ. ಈ ವಾರ ಮನೆಯಿಂದಂತೂ ಒಬ್ರು ಹೋಗಿ ಹೋಗ್ತಾರೆ. ನಾಮಿನೇಟ್ ಆಗಿರೋ ಕಂಟೆಸ್ಟೆಂಟಲ್ಲಂತೂ ಒಬ್ರು ಹೋಗಿ ಹೋಗ್ತಾರೆ. ಈ ನಾಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ಅದನ್ನು ನಾನು ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿಗೆ ನಾನು 8 ಗಂಟೆಗೆ ಲೈವಿಗೆ, 7 ಇಲ್ಲ 8 ಗಂಟೆಗೆ ಲೈವ್ ಬರ್ತೀನಿ, ಆವಾಗ ಹೇಳ್ತೀನಿ. ನಿಮಗೆ ಈ ವೀಕ್ ಹೇಗೆ ಅನಿಸ್ತು? ಈ ವೀಕ್ ಫುಲ್ ಫ್ಯಾಮಿಲಿ ಈ ವೀಕ್ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.